Challakere ನಗರದ ಹೊರವಲಯದ ಮುರಾರ್ಜಿ ದೇಸಾಯಿ ವಸತಿ ಶಾಲೆಗೆ ನಿರ್ದೇಶಕ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ತಾಲೂಕು ಉಸ್ತುವಾರಿ ಅಧಿಕಾರಿ ಯೋಗೇಶ್ ಟಿ ದಿಢೀರ್ ಭೇಟಿ.
ಎಷ್ಟು ಗಂಟೆಗೆ ಮಾಡ್ತೀರಾ ನೀವು ಮೊಳಕೆ ಕಾಳ?
ಹ್ಞೂ ಸರ್, ಮಾಡ್ತೀವಿ. ಹುಳಿ ಮೊಳಕೆ ಸರ್.
ಎಲ್ಲಿ ಎಲ್ಲಿ ಮೊಳಕೆ ಮಾಡಿದ್ದಮ್ಮ ನೀವು?
ಇಲ್ಲೇ ಮಾಡಿದ್ವಿ ಸರ್.
ನೀವೇ ಮಾಡಿದ್ದ?
ಹ್ಞೂ, ನಾವೇ ಮಾಡಿದ್ವಿ ಸರ್.
ಎಷ್ಟು ಕೆಜಿ ಹಾಕಿದ್ಯಮ್ಮ?
5 ಕೆಜಿ ಹಾಕಿದ್ದು ಸರ್. ನಾಳೆ ಮಧ್ಯಾಹ್ನಕ್ಕೆ ಸ್ನ್ಯಾಕ್ಸ್ ಐತೆ ಸರ್. ಇವಾಗ 3 ಕೆಜಿ, ಇವಾಗ ಇವಾಗ 3 ಕೆಜಿ ಹಾಕಿ, 3 ಕೆಜಿ ಹಾಕಿ ಸರ್ ಮಾಡಿ.
ಈಗ ಎಷ್ಟು ಕೆಜಿ ಹಾಕಿದ್ಯಾ? 3 ಕೆಜಿ ಮೊಳಕೆ ಕಾಳು ಹಾಕಿದೆ.
ಹಾಕಿ ಸರ್.
ಏನು ಎಷ್ಟು ಹಾಕ್ಬೇಕಮ್ಮ? ಸ್ಟ್ರೆಂತ್ 250. ಏನು ಹೊಸದಾಗಿ ಏನಿದೆ? What is the amount of? ಎಲ್ಲರಿಗೂ ಒಂದೇ ಇರ್ತದ್ರಿ. ಅವ್ರಿಗೂ 1650, 1750, 1850 ನಿಮ್ದು ಅದೇ. ಏನು ವ್ಯತ್ಯಾಸ ಇಲ್ಲ. ಅಲ್ಲಿ ಹಾಕೋದು ಇಲ್ಲೂ ಹಾಕ್ಬೇಕು. ಅಲ್ಲಿ ಎಷ್ಟಿದೆ ಪ್ರೀ ಮೆಟ್ರಿಕ್ ಪೋಸ್ಟ್?
1750.
ಆಯ್ತಪ್ಪ, ಕ್ವಾಂಟಿಟಿ ಒಬ್ಬ ಮಗುವಿಗೆ ಒಂದು ದಿನಕ್ಕೆ ಎಷ್ಟು ಕಾಳು ಎಲ್ಲ ವೆಚ್ಚ ಆಗ್ಬೇಕು?
ವಿದ್ಯಾರ್ಥಿಗಳೊಂದಿಗೆ ಸತತ 30 ನಿಮಿಷಗಳ ಕಾಲ ಸಂವಾದ ನಡೆಸಿ ವಿದ್ಯಾರ್ಥಿಗಳ ಕುಂದುಕೊರತೆ ಆಲಿಸಿ ನಂತರ ವಸತಿ ನಿಲಯದ ಸ್ಟೋರ್ ರೂಮ್, ಶೌಚಾಲಯ, ಅಡುಗೆ ಮನೆ ಪರಿಶೀಲನೆ ನಡೆಸಿ ಅಡುಗೆ ಭಟ್ಟರೊಟ್ಟಿಗೆ ಎಷ್ಟು ಮಕ್ಕಳಿದ್ದಾರೆ, ಸಾಂಬಾರ್ ಮಾಡಲು ಬೇಳೆ ತರಕಾರಿ ಎಷ್ಟು ಬಳಕೆ ಮಾಡುತ್ತಿದ್ದೀರಿ, ಸಾಂಬಾರಿಗೆ ಮಸಾಲೆ ಹೆಚ್ಚಿಗೆ ಬಳಕೆ ಮಾಡದೆ ಬೇಳೆ ತರಕಾರಿ ಬಳಕೆ ಮಾಡಿ ರುಚಿ ರುಚಿಯಾದ ಸಾಂಬಾರ್ ಮಾಡಬೇಕು. ವಸತಿ ಶಾಲೆಯಲ್ಲಿ ವ್ಯಾಸಂಗ ಮಾಡುವ ವಿದ್ಯಾರ್ಥಿಗಳು ಯಾರು ನಮ್ಮ, ನಿಮ್ಮ ಹಾಗೂ ಅಧಿಕಾರಿಗಳ ಮಕ್ಕಳಲ್ಲ. ಬಡ ಕುಟುಂಬದವರಾಗಿರುವುದರಿಂದ ನಿಮ್ಮ ಮಕ್ಕಳಂತೆ ತಿಳಿದು ಸರ್ಕಾರದ ಅನುದಾನ ಸದ್ಬಳಕೆ ಮಾಡಿಕೊಂಡು ಉತ್ತಮ ಸೌಲಭ್ಯ ನೀಡಿ. ಶೌಚಾಲಯ ಕೊಠಡಿಗಳು, ವಸತಿ ನಿಲಯದ ಸುತ್ತಮುತ್ತ ಸ್ವಚ್ಛತೆ ಕಾಪಾಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ.
250 ಜನಕ್ಕೆ ಈಗ ತರಕಾರಿ ಬೇಳೆ ಸಾರು ಅಂತ ಇರುತ್ತೆ. ಎಷ್ಟು ಬೇಳೆ ಹಾಕ್ತೀರಮ್ಮ 250 ಜನಕ್ಕೆ?
4 ಕೆಜಿ ಬೇಳೆ ಹಾಕ್ತೀವಿ ಸರ್.
ಹಾಂ, 4 ಕೆಜಿ ಬೇಳೆ.
ಹ್ಞೂ, 4 ಕೆಜಿ.
ತರಕಾರಿ ಎಷ್ಟು ಕೆಜಿ ಹಾಕ್ತೀವಿ?
ತರಕಾರಿ ಎಲ್ಲ ಒಂದೊಂದು 5-5 ಕೆಜಿ ಹಚ್ಕೊಳ್ತೀವಿ ಸರ್ ಎಲ್ಲ.
ಯಾವ್ಯಾವುದು?
ಬದನೆಕಾಯಿ, ತರಕಾರಿ, ಬೀನ್ಸು, ಕ್ಯಾರೆಟು.
5-5 ಕೆಜಿ
ಸರ್, ಹಂಗಲ್ಲ ಸರ್.
ಸರ್, ಹಚ್ಚಿ ಹಾಕ್ತೀವಿ ಸರ್ ಎಲ್ಲ ಒಂದೊಂದು ಅಷ್ಟು ಎಲ್ಲದ್ರಾಗೂ ಒಂದು 5-6 ಕೆಜಿ ಎಲ್ಲ ತಗೊಂಡು.
ಅದೇನಪ್ಪ, ಅಳತೆ ಮಾಡಿ ಹೆಚ್ಕೊಂತೀರ, ಹಂಗೆ ಹೆಚ್ಕೊಂತೀರ?
ಇಲ್ಲ ಸರ್, ಒಂದು ಅಂದಾಜಿಗೆ ಎಲ್ಲ ಒಂದಿಷ್ಟು ತಗೊಂಡು ಹಚ್ಕೊಂತೀವಿ ಸರ್.
ಏನ್ ಅಂದಾಜಮ್ಮ ಇದೇನು ಅಂದಾಜು? ಮನೆ ಅಂದಾಜು ಅದಕ್ಕೆ ಲೆಕ್ಕ ಇರ್ಬೇಕಲ್ಲ. ಲೆಕ್ಕದ ಪ್ರಕಾರ ತಾನೇ ಅವ್ನಿಗೆ ದುಡ್ಡು ಕೊಡೋದು. ನೀವು ಅಂದಾಜು ಹೆಂಗ್ ಮಾಡ್ತೀರಾ? ಅಂದಾಜು.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರೆಹನ್ ಪಾಷಾ, ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ ದಿವಾಕರ್, ತಾಲೂಕು ಪರಿಶಿಷ್ಟ ಕಲ್ಯಾಣ ಅಧಿಕಾರಿ ಶಿವರಾಜ್, ಮುರಾರ್ಜಿ ವಸತಿ ಶಾಲೆಯ ಪ್ರಾಚಾರ್ಯ ಹಾಗೂ ಸಹ ಶಿಕ್ಷಕರು, ನಿಲಯ ಪಾಲಕರು ಇತರರು ಹಾಜರಿದ್ದರು.